ದಾಖಲೆಗಳನ್ನು ಕೇಳ್ತಾ ಇರುವುದು ಇದು ಸಮಂಜಸವಲ್ಲ, ಇದು ಕಾನೂನಲ್ಲಿ ಉಲ್ಲೇಖವಿಲ್ಲ. ದಾಖಲೆಗಳ ವೈಯಕ್ತಿಕ ದಾಖಲೆ ಕೇಳಿ ಏನು ಅರ್ಜಿ ತಿರಸ್ಕಾರ ಆಗಿದೆಯೋ ಅಂತ ಅರ್ಜಿಗಳನ್ನೆಲ್ಲ ಪುನರ್ ಪರಿಶೀಲನೆ ಮಾಡಿ ಅಂತ ಹೈಕೋರ್ಟ್ ಸಹಿತ ನಮ್ಮ ವಾದಕ್ಕೆ ಬೆಂಬಲವಾಗಿದೆ. ಇವೆಲ್ಲವನ್ನ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಿಸಬೇಕಾಗಿದೆ, ಸರ್ಕಾರ ಜೊತೆ ಮಾತಾಡಬೇಕಾಗಿದೆ, ನಮ್ಮ ಸಮಸ್ಯೆ ಬಗೆಹರಬೇಕಾಗಿದೆ. ಅವಶ್ಯ ಆದ್ರೆ ನಾವು ಇಲ್ಲಿಂದ ಡೆಲ್ಲಿ ಹೋಗ್ಲಿಕ್ಕೆ ಸಹಿತ ತಯಾರಿದ್ದೇವೆ ಅಂತ ಸರ್ಕಾರಕ್ಕೆ ಹೇಳಿಕೆ ಬಯಸ್ತಾ ಇದ್ದೇನೆ. ಆತ್ಮೀಯರೇ, ಕೊನೆಯ ಮಾತು, ಅರಣ್ಯ ಹಕ್ಕು ಕಾಯ್ದೆ ಇಪ್ಪತ್ತೇಳು ನಾಲ್ಕು ಎಪ್ಪತ್ತೆಂಟು ಪೂರ್ವದಲ್ಲಿ ಇಪ್ಪತ್ತೇಳು ನಾಲ್ಕು ಎಪ್ಪತ್ತೆಂಟು ಪೂರ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ಹತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೆಂಟು ಕುಟುಂಬಗಳಿಗೆ ಹದಿನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತೆಂಟು ಬಿಂದು ಎಂಬತ್ಮೂರು ಹೆಕ್ಟೇರ್ ಪ್ರದೇಶ. ಒಂದು ಮಾತು ನಾವು ಸರ್ಕಾರಕ್ಕೆ ಈ ಮೂಲಕ ತಿಳಿಸುವುದೇನಂತ ಹೇಳಿದ್ರೆ, ಮೂರು ತಲೆಮಾರಿನ ದಾಖಲೆಗಳ ಬಗ್ಗೆ ಜಿಜ್ಞಾಸೆ ಅವಶ್ಯಕತೆ ಇಲ್ಲ. ಕಾನೂನು ತಜ್ಞರು ಇಲ್ಲಿದ್ದಾರೆ. ಯಾವ ಕಾನೂನಲ್ಲೂ ಮೂರು ತಲೆಮಾರಿನ ದಾಖಲೆ ಬೇಕು ಅಂತ ಇಲ್ಲ. ಕಾನೂನಲ್ಲಿ ಸ್ಪಷ್ಟವಾಗಿ ಇದೆ, ಕಾನೂನು ಉಲ್ಲೇಖವಾಗಿದೆ. ಕಾಯ್ದೆ ಸೆಪ್ಟೆಂಬರ್ ಆರು ಎರಡ್ ಸಾವಿರದ ಹದಿನಾರರಂದು ತಿದ್ದುಪಡಿಯಾಗಿದೆ, ಕಾನೂನು ತಿದ್ದುಪಡಿಯಾಗಿದೆ. ತಿದ್ದುಪಡಿಯಲ್ಲಿ ದಾಖಲೆಗಳಿಗೆ ಒತ್ತಾಯಿಸತಕ್ಕದ್ದಲ್ಲ ಹೇಳುವುದನ್ನ ಸೂಚನೆ ಕೊಟ್ಟಿದೆ, ತಿದ್ದುಪಡಿಯಾಗಿದೆ. ಕೇಂದ್ರ ಸರ್ಕಾರ ಸೆಪ್ಟೆಂಬರ್ ಹನ್ನೆರಡು ಎರಡ್ ಸಾವಿರದ ಹದಿನಾಲ್ಕರಂದು ಆದೇಶವನ್ನು ನೀಡಿ ಮೂರು ತಲೆಮಾರಿನ ದಾಖಲೆಗಳಿಗೆ ಒತ್ತಾಯಿಸಿ ಅರ್ಜಿಗಳು ತಿರಸ್ಕಾರವಾಗ್ತಾ ಇದೆ. ಆ ತಿರಸ್ಕಾರವಾಗಿರುವಂತಹ ಅರ್ಜಿಗಳಿಗೆ ತಪ್ಪಾಗಿ ಆಗಿದೆ, ಅವು ಸರಿಯಾದ ಕ್ರಮವಲ್ಲ.
ಹೋರಾಟವನ್ನ ಬಹು ದೀರ್ಘಕಾಲದಿಂದ ನಮ್ಮ ರವೀಂದ್ರ ನಾಯಕರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಮಾನ್ಯ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಇದಕ್ಕೆ ಸೂಕ್ತವಾದಂತಹ ಸೂಚನೆ ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ಅದನ್ನು ನೆನೆಸ್ಕೊಳ್ಬೇಕಾಗಿದ್ರು ಮಾನ್ಯ ಕಾಗೋಡು ತಿಮ್ಮಪ್ಪನವರು ಇವತ್ತು ನಮ್ಮ ಜೊತೆಗೆ ಇಲ್ಲ, ಆದ್ರೆ ಅವರು ಕೂಡ ಈ ಹೋರಾಟದ ಶಕ್ತಿ ಅಂತಂದು ಹೇಳಿ ಅವರು ಈ ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ವೇದಿಕೆಯ ಗಣ್ಯರಲ್ಲಿ ವಿನಂತಿ ಮಾಡ್ತೇನೆ. ರಾಜ್ಯ ಸರ್ಕಾರ ಅರಣ್ಯ ಹಕ್ಕುದಾರರ, ರೈತರ, ವಾಸಿಗಳ ಹಕ್ಕನ್ನು ಸಂರಕ್ಷಣೆ ಮಾಡೋದಕ್ಕೆ ಕಸ್ತೂರಿ ರಂಗನ ವರದಿಯನ್ನ ರದ್ದು ಮಾಡಿದಿರಿ. ಇಡೀ ಜನ ಸಮುದಾಯದ ಪರವಾಗಿ, ಇಡೀ ಕರ್ನಾಟಕ ರಾಜ್ಯದ ಈ ಎಲ್ಲ ಹಕ್ಕುದಾರರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನು ತಿಳಿಸ್ತೇನೆ.
ಇದು ಎರಡನೇದು, ಕೇಂದ್ರ ಸರ್ಕಾರವು ಕೂಡ ಈ ಅರಣ್ಯ ಹಕ್ಕುದಾರರ ಹಕ್ಕನ್ನು ಸಂರಕ್ಷಣೆ ಮಾಡಬೇಕು. ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಬಡವರನ್ನ, ದಲಿತರನ್ನ, ಆದಿವಾಸಿಗಳನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಎಲ್ಲ ಕಡೆ ಮಾಡ್ತಾ ಇದೆ. ನರೇಂದ್ರ ಮೋದಿ ಅವರ ಸರ್ಕಾರ ಈ ಒಕ್ಕಲೆಬ್ಬಿಸುವ ಕೆಲಸದಿಂದ ಹಿಂದೆ ಸರಿದು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಬೇಕಂತಂದೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಮಾಡ್ತೇನೆ. ಇದು ಬರೀ ಅಭಿನಂದನಾ ಸಮಾರಂಭ ಅಲ್ಲ, ಇದು ಹಕ್ಕೊತ್ತಾಯ ಸಮಾವೇಶ. ನಮ್ಮ ಹಕ್ಕೊತ್ತಾಯವನ್ನು ಕೇಂದ್ರ ಸರ್ಕಾರ ಕೇಳ್ತಾ ಇದೀವಿ. ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಅರಣ್ಯ ಹಕ್ಕುಗಳ ಕಾಯ್ದೆ ಇದೆ. ಆ ಕಾಯ್ದೆ ಅನ್ವಯ ರೈತರನ್ನ, ದಲಿತರನ್ನ, ಆದಿವಾಸಿಗಳನ್ನ ಒಕ್ಕಲೆಬ್ಬಿಸಬಾರದು ಅಂತ ಒಂದು ನಿಯಮಗಳಿದಾವೆ. ಈ ನಿಯಮಗಳನ್ನ ಗಾಳಿಗೆ ತೂರಿ ಇವತ್ತು ಕೇಂದ್ರ ಸರ್ಕಾರ ಕೆಲಸ ಮಾಡ್ತಾ ಇದೆ. ಹಾಗಾಗಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಬುದ್ಧಿ ಹೇಳುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ಈ ಸಮಾವೇಶದ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತೇವೆ. ಕೊನೆಯ ಮಾತು, ಇವತ್ತಿನ ಸಮಾವೇಶಕ್ಕೆ ಮಾನವ ಬಂಧುತ್ವ ವೇದಿಕೆ ಸಂಸ್ಥಾಪಕರು ಸಚಿವರಾಗಿರುವಂತಹ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕೂಡ ಬರಬೇಕಾಗಿರುವುದು. ಅಲ್ಲಿ ಲೋಕಲ್ ಕಾರಣಕ್ಕಾಗಿ ಮತ್ತು ಅಧಿವೇಶನ ಪ್ರಾರಂಭವಾಗ್ತದ ಕಾರಣಕ್ಕಾಗಿ ಅವರು ಇಲ್ಲಿ ಬರೋದಕ್ಕಾಗಿಲ್ಲ. ಅದೊಂದು ಶಕ್ತಿ ಕೊಟ್ಟಿದ್ದಾರೆ. ಯಾವತ್ತೂ ರವೀಂದ್ರ ನಾಯಕರ ಜೊತೆಗೆ, ಯಾವತ್ತೂ ಅರಣ್ಯ ಹಕ್ಕುದಾರರ ಜೊತೆಗೆ ಇರ್ತೀರಿ ಅಂತಂದೇಳಿ ಭರವಸೆಯನ್ನು ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿದ್ದಾರೆ. ನಾವೆಲ್ಲರೂ ಜೊತೆಗಿರೋಣ. ರಾಜ್ಯ ಸರ್ಕಾರ ನಮ್ಮ ಜೊತೆಗಿದೆ. ಯಾಕಿದೆ ಹೇಳಿ? ರಾಜ್ಯ ಸರ್ಕಾರಕ್ಕೆ ನಾವೆಲ್ಲ ಓಟ್ ಕೊಟ್ಟಿದ್ದೀವಿ. ಕೊಟ್ಟಿದ್ದೇವೋ ಇಲ್ವೋ? ಕೊಟ್ಟಿದ್ದೇವೋ ಇಲ್ವೋ? ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಶಕ್ತಿ ಕೊಟ್ಟಿದ್ದೀವಿ, ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಾವು ಶಕ್ತಿ ಕೊಟ್ಟಿದ್ದೀವಿ, ನಮ್ಮ ಮಹಾದೇವ್ ಸಾಹೇಬರಿಗೆ ಶಕ್ತಿ ಕೊಟ್ಟಿದ್ದೀವಿ. ನಮ್ಮ ನಾಗಮೋಹನ್ ದಾಸರ ಮಾರ್ಗದರ್ಶನದಲ್ಲಿ ಯುದ್ಧಕ್ಕೆ ತಯಾರಾಗಿದ್ದೀವಿ. ಹಾಗಾಗಿ ಹೋರಾಟವನ್ನು ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ. ರಾಜ್ಯ ಸರ್ಕಾರ ನಮ್ಮ ಜೊತೆಗೆ ನಿಲ್ಬೇಕು, ರವೀಂದ್ರ ನಾಯಕ್ ಅವರ ಬೆಂಬಲಕ್ಕೆ ನಿಲ್ಬೇಕಂತ ಹೇಳ್ತಾ ಮಾತಾಡೋದಕ್ಕೆ ಅವಕಾಶ ಕೊಟ್ಟರೆ ನಿಮ್ಗೆಲ್ರಿಗೂ ಒಂದು ಸ್ಥಾನ ಮಾತು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದ.
ಸರ್ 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 ಒಂದು ಘೋಷಣೆ ಹಾಕ್ಸ್ಬಿಡಿ ಸರ್, ಒಂದು ಘೋಷಣೆ ಹಾಕ್ಸಿ ಸರ್, ಒಂದು ಘೋಷಣೆ, ಒಂದು ಘೋಷಣೆ ಹಾಕಿ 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 ಒಂದು ಘೋಷಣೆ ಹಾಕ್ಸಿ ಸರ್.
ಅನಂತ ನಾಯ್ಕರವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ಈಗ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶ್ರೀಮಾನ್.
ನಿಮ್ಮೆಲ್ಲರ ಪರವಾಗಿ ವಕೀಲರು ನಮ್ಮ ಒಂದು ಹೋರಾಟಕ್ಕೆ ಇಳಿದು ಈ ಭೂಮಿಯನ್ನು ಕೊಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಕಸ್ತೂರಿ ರಂಗನ ವರದಿಯನ್ನು ಕೂಡ ಸರ್ಕಾರದಿಂದ ರದ್ದುಪಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದರು. ನಿಮ್ಮೆಲ್ಲರ ಹೆಸರು ಹೇಳದೆ ನಿಮ್ಮ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಿದೆ. ನೀವೆಲ್ಲರೂ ಬಹಳ ವರ್ಷಗಳಿಂದ ಅರಣ್ಯ ಭೂಮಿ ನಮ್ಮ ಹಕ್ಕು, ನಮ್ಮ ಹೋರಾಟ, ಆದ್ದರಿಂದ ಈ ಭೂಮಿಯನ್ನ ಉಳುವವನೇ ಒಡೆಯ, ಭೂಮಿಯ ಒಡೆಯ ರೀತಿಯಲ್ಲಿ ಇವತ್ತು ತಾವೆಲ್ಲರೂ ಸೇರಿ ನಾವು ಇಷ್ಟು ವರ್ಷಗಳಿಂದ ಅರಣ್ಯವಾಸಿಗಳಾಗಿ ಭೂಮಿಯನ್ನ ಉಳುಮೆ ಮಾಡ್ತಾ ಇದ್ದೇವೆ, ಅಲ್ಲೇ ಬದುಕಿದ್ದೇವೆ, ಅಲ್ಲೇ ನಮ್ಮ ಜೀವನವನ್ನು ನಡೆಸಿದ್ದೇವೆ. ಅದಕ್ಕಾಗಿ ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವ ಹೋರಾಟವನ್ನ ಮಾಡ್ತಾ ಬಂದು ತಾವು ಯಶಸ್ವಿಯಾಗಿದ್ದೀರಿ. ಈಗಾಗಲೇ ಕಳೆದ ಅಧಿವೇಶನದಲ್ಲಿ ನಾವು ನಮ್ಮ ಒಂದು ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಮತ್ತು ಎಲ್ಲ ಸಚಿವರು, ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದವರ ಆದಿಯಾಗಿ ರವೀಂದ್ರಣ್ಣ ಎಲ್ಲರೂ ಸೇರಿ ಈಗಾಗಲೇ ನಾವು ಏನು ಮೂರು ತಲೆಮಾರುಗಳಿಂದ ವಾಸವಾಗಿರ್ತಕ್ಕಂಥ ದಾಖಲೆಗಳನ್ನು ಕೊಡಬೇಕು, ಎಸ್ ಟಿ ಅವರಿಗೆ ಒಂದು ತಲೆಮಾರು ಅಂತ ಏನಿದೆ, ಇದಕ್ಕಾಗಿ ನಾವೆಲ್ಲರೂ ಯುನಾನಿಮಸ್ಲಿ ರೆಸಲ್ಯೂಷನ್ ಅನ್ನ ಕರ್ನಾಟಕ ಸರ್ಕಾರದ ವಿಧಾನಸಭೆ ವತಿಯಿಂದ ಕೇಂದ್ರಕ್ಕೆ ಈಗಾಗಲೇ ನಮಗೇನು ಅವ್ರಿಗೆ ಕೊಟ್ಟಿದ್ದೀರಿ ಅದೇ ರೀತಿಯಾಗಿ ನಮಗೂ ಕೊಡಬೇಕು ಅನ್ನುವುದನ್ನು ಈಗಾಗಲೇ ನಮ್ಮ ಸರ್ಕಾರ ಶಿಫಾರಸು ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳೆದ ಅಧಿವೇಶನದಲ್ಲಿ ಕಳಿಸಿದ್ದೇವೆ. ಅದನ್ನ ತಾವು ಇನ್ನು ಮುಂದಿನ ದಿನಗಳಲ್ಲಿ ಅದರ ಒಂದು ವಿಚಾರವನ್ನ ನಮ್ಮ ಶಾಸಕರು, ನಮ್ಮ ಎಂ ಪಿಗಳೇನಿದ್ದಾರೆ, ಈಗಾಗಲೇ ನಾನು ಪತ್ರಿಕೆಯಲ್ಲಿ ಓದಿದ್ದೆ, ಬಹಳಷ್ಟು ಜನ ಒತ್ತುವರಿ ಮಾಡಬೇಕು ಕಸ್ತೂರಿ ರಂಗನ್ ವರದಿಯ ವಿಚಾರದಿಂದ ತಾವೆಲ್ಲರೂ ಒಂದು ದೊಡ್ಡ ಸಭೆಯನ್ನ ಮಾಡಿ ಈಗಾಗಲೇ ಕೇಂದ್ರ ಸರ್ಕಾರಕ್ಕೂ ಎಚ್ಚರಿಕೆ ಕೊಟ್ಟಿದ್ದೀರಿ. ಮತ್ತು ನಮ್ಮ ಮಂತ್ರಿಗಳಾದಂಥ ಕೋಟಾ ಶ್ರೀನಿವಾಸರವರು ಇಲ್ಲಿ ಮಂತ್ರಿ ಆಗಿದ್ರು, ಈಗ ಅವರು ಎಂ ಪಿ ಆಗಿದ್ದಾರೆ. ಅವರು ಕೂಡ ನಿಮ್ಮ ಹಕ್ಕಿಗೆ ಹೋರಾಟಕ್ಕೆ ನಾನು ಬೆಂಬಲವಾಗಿ ನಿಂತು ನಿಮಗೆ ಕೇಂದ್ರ ಸರ್ಕಾರದಿಂದ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅನ್ನುವ ಮಾತನ್ನು ಈಗಾಗಲೇ ಹೇಳಿದ್ದಾರೆ. ಇಷ್ಟು ಜನ ಇವತ್ತು ನಾವು ನಿಮ್ಮನ್ನು ನೋಡಿದ್ರೆ ನಿಮ್ಮ ಹೋರಾಟಕ್ಕೆ ಸಂದ ಜಯ, ಅದನ್ನ ಇವತ್ತು ನಿಮ್ಮೆಲ್ಲರಿಗೂ ತಿಳಿಸಬೇಕು ಅಂತ ಹೇಳಿ ನಾನು ಮಾದೇವಪ್ಪನವರಿಗೂ ಬೆಳಿಗ್ಗೆ ನಾನು ಮತ್ತು ಅನಂತ ಇಬ್ಬರು ಹೋಗಿದ್ವಿ. ಮಾದೇವಪ್ಪರು ಬಂದು ಹೋಗಿರ್ಬೋದು, ಮಾದೇವಪ್ಪರು ಬಂದು ಹೋಗಿದ್ದಾರೆ. ಮತ್ತು ಫಾರೆಸ್ಟ್ ಮಿನಿಸ್ಟ್ರಿಗೂ ಕೂಡ ಹೇಳಿದ್ವಿ, ಮತ್ತೆ ಎಚ್ ಕೆ ಪಾಟೀಲ್ ಸಾಹೇಬರು ಬಂದು ಹೋಗಿದ್ದಾರೆ. ಕಾಗೋಡು ತಿಮ್ಮಪ್ಪನವರು ಕೂಡ ಇದಕ್ಕೆ ಬಹಳಷ್ಟು ಹೋರಾಟವನ್ನು ಮಾಡಿದ್ದಾರೆ. ಅವರು ಜೀವಂತವಾಗಿದ್ದಾಗಲೇ ನಿಮಗೆ ಹಕ್ಕು ಪತ್ರವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಇದು ಎಲ್ಲರ ಹೋರಾಟ. ಅವರು ವಿಧಾನಸಭೆಯಲ್ಲಿ ಗುಡುಗಿದ್ದಾರೆ ಎಲ್ಲ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ, ನಾನು ಇದು ನನ್ನ ಜೀವ ಇರುವವರೆಗೆ ನಾನು ಹೋರಾಟ ಮಾಡ್ತೇನೆ, ನಾನು ಇದ್ದಾಗಲೇ ಇದು ಆಗ್ಬೇಕಂತ ಅವ್ರದ್ದೊಂದು ಕನಸಿದೆ. ಆ ಕನಸಿಗೆ ನಾವು ಕೂಡ ಸಹಮತವನ್ನು ವ್ಯಕ್ತಪಡಿಸಿ ನಿಮ್ಮೆಲ್ಲರನ್ನೂ ಕೂಡ ನಾವೆಲ್ಲ ಈ ದೇಶದಲ್ಲಿ ಹುಟ್ಟಿದವರು, ಈ ದೇಶದಲ್ಲಿನೇ ಬೆಳೆದವರು. ಭೂಮಿ ಒಡೆಯ ಉಳುವವನೇ ಒಡೆಯ ಕೊಟ್ಟ ರೀತಿಯಲ್ಲಿ ನಾನು ಮಂತ್ರಿ ಆದಂತ ಸಂದರ್ಭದಲ್ಲಿ ವಾಸಿಸುವವನೇ ಮನೆಯ ಒಡೆಯ ಅನ್ನುವ ಕಾನೂನನ್ನು ಕೂಡ ಅಂದು ನಾನು ಮಂತ್ರಿಯಾಗಿ ರಾಷ್ಟ್ರಪತಿಯವರ ಅಂಕಿತವನ್ನು ಹಾಕಿಸಿಕೊಂಡು ಬಂದು ಯಾರ್ಯಾರು ಫಾರೆಸ್ಟ್ ಭೂಮಿಯಲ್ಲಿರ್ಬೋದು, ಸರ್ಕಾರಿ ಭೂಮಿಯಲ್ಲಿರ್ಬೋದು, ಸಾಹುಕಾರ ಭೂಮಿಯಲ್ಲಿರ್ಬೋದು, ನೀವು ಯಾರು ಮನೆಯಲ್ಲಿ ವಾಸವಾಗಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಪಟ್ಟ ಕೊಡ್ತಕ್ಕಂಥ ಕೆಲಸವನ್ನು ಇನ್ನು ಒಂದು ವರ್ಷದ ಒಳಗಾಗಿ ನೀವು ಯಾವ್ಯಾವ ಹಾಡಿ, ಹಟ್ಟಿ, ತಾಂಡ, ಕಾಲೋನಿಗಳು, ಕ್ಯಾಂಪುಗಳು ನೀವು ಎಲ್ಲಿ ವಾಸವಾಗಿದ್ದಾರೆ ಅಲ್ಲೆಲ್ಲರಿಗೂ ಪಟ್ಟ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾನು ಮಾಡೇ ಮಾಡ್ತೀನಿ ಅನ್ನುವ ವಿಚಾರವನ್ನು ಕೂಡ ಹೇಳಿ ನಿಮ್ಮೆಲ್ಲರಿಗೂ ವಾಸಿಸುವ ಹಕ್ಕನ್ನು ಕೊಡ್ತೇವೆ. ಇದು ಭೂಮಿಯ ಹಕ್ಕು ಮತ್ತು ವಾಸಿಸುವ ಹಕ್ಕು.